ಆನೇಕಲ್ ತಾಲೂಕಿನ ನೆರಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನೆರಳೂರು ಗ್ರಾಮದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ತ್ರೀ ಎಂ ಸ್ಟೀಮ್ ಎಂಪವರ್ಮೆಂಟ್ ಪ್ರೋಗ್ರಾಮ್ ಮತ್ತು ಲರ್ನಿಂಗ್ ಲಿಂಕ್ ಫೌಂಡೇಶನ್ ಸಹಯೋಗದಲ್ಲಿ ಸ್ಟೀಮ್ ಫೇರ್ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಸ್ಟೀಮ್ ಫೇರ್ ಕಾರ್ಯಕ್ರಮಕ್ಕೆ ತ್ರೀ ಎಂ ಕಂಪನಿಯ ಹಸೀಸ್ ಅಗರ್ವಾಲ್ ರವರು ಮತ್ತು ನೆರಳೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ನಂದಾ ಲೋಕೇಶ್ ರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ರೋಬೋಟಿಕ್ ಸಂಬಂಧಿಸಿದ ತಯಾರಿಸಿದ ವಸ್ತುಗಳನ್ನು ಸಾರ್ವಜನಿಕವಾಗಿ ಪ್ರದರ್ಶಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರಾದ ಲಕ್ಷ್ಮೀದೇವಿ, ಸಿಆರ್ಪಿ ಶಿವಕುಮಾರ್, ಲರ್ನಿಂಗ್ ಫೌಂಡೇಶನ್ ಮ್ಯಾನೇಜರ್ ಪ್ರದೀಪ್ ಶಾವನೂರ್, ನಾವೀನ್ಯತೆ ತರಬೇತುದಾರರಾದ ವಿನ್ಯಾಸ್ ನಾರಾಯಣಸ್ವಾಮಿ, ಪ್ರವೀಣ್, ರಂಜಿನಿ, ಶಾಲಾ ಶಿಕ್ಷಕರಾದ ಪದ್ಮಾವತಿ ಮತ್ತು ಶಾಲಾ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದರು.
ಅಂಬಾ ಪಾಲಿಸೆ ಜಗದಂಬ ಪಾಲಿಸೆ, ಭಕ್ತ ಕೋಟಿ ಜನರನ್ನು ನೀನೇ ಉದ್ಧರಿಸೆ, ಭಕ್ತ ಕೋಟಿ ಜನರನ್ನು ನೀನೇ ಉದ್ಧರಿಸೆ. ದರ್ಶನಕ್ಕೆ ಸಾಲು ಭಕ್ತಿ ವೃಂದವು.
Three M STEAM empowerment program ಇದು ಪ್ರಾಕ್ಟಿಕಲಿ ನಿಮಗೆ ರೀಚ್ ಆಗ್ತಾ ಇರೋದು ಇದು ಎರಡನೇ ವರ್ಷ ಅಲ್ವಾ? ಹೋದ ವರ್ಷ, ಈ ವರ್ಷ ನಮ್ದು ಸ್ಟಾರ್ಟ್ ಆಗಿ ಮೂರನೇ ವರ್ಷ. ಅಂದರೆ ಫಸ್ಟ್ ಇಯರ್ ನಾವು ಲ್ಯಾಬ್ ಸೆಟಪ್ ಮಾಡಿದ್ವಿ. ಹೋದ ವರ್ಷದಿಂದ ನಮ್ಮ ಒಬ್ಬ ಟೀಚರ್ ಇಲ್ಲಿದ್ದಾರೆ, ಅವರು ನಿಮ್ಮ ಟೀಚರೇ, ಎಲ್ಲ ಸ್ಕೂಲಲ್ಲೂ ಆಗಿದ್ದಾರೆ, ಒಬ್ರೊಬ್ರು ಒಂದೊಂದು ಸ್ಕೂಲಲ್ಲಿ ಮಾಡ್ತಾ ಇದ್ದಾರೆ. ಇದ್ರ ಉದ್ದೇಶ ನಾನು ಆಗಲೇ ನಾವು ಪ್ಲ್ಯಾನ್ ಮಾಡುವಾಗ ಆ್ಯಕ್ಚುಲಿ ಈ ನಮಗಿರೋದು ಕಮ್ಯುನಿಟಿ ಎಂಗೇಜ್ಮೆಂಟ್. ಸೊ ಕಮ್ಯುನಿಟಿ ಎಂಗೇಜ್ಮೆಂಟ್ನ ನಾವು ಹೇಗೆ ಮಾಡ್ಬೋದು? ಪೇರೆಂಟ್ಸ್ನ ನಾವು ಕರೆದು ಅವ್ರಿಗೆ ಇಲ್ಲೇನು ಆಗ್ತಾ ಇದೆ ಅಥವಾ ಇಲ್ಲೇನು ನಡೀತಾ ಇದೆ, ನಮ್ಮ ಲ್ಯಾಬಿಂದ ಏನು ಸಪೋರ್ಟ್ ಸಿಗ್ತಾ ಇದೆ, ಅದನ್ನು ನಾವು ಹೇಳ್ತೀವಿ. ಅಂದರೆ ಟು ಇನ್ಕ್ರೀಸ್ the ಶಾಲೆಯ ಮಕ್ಕಳ ಸಂಖ್ಯೆಯನ್ನು ಹೆಚ್ಚಿಸ್ಲಿಕ್ಕೆ ಅಥವಾ ಅಟೆಂಡೆನ್ಸ್ನ ಜಾಸ್ತಿ ಮಾಡೋದಕ್ಕೆ ಅಥವಾ ಮಕ್ಕಳ ಪ್ರ ಪ್ರತಿ ವರ್ಷ ಏನು ಅಡ್ಮಿಷನ್ಸ್ ಆಗುತ್ತಲ್ಲ ಅದನ್ನು ಇನ್ಕ್ರೀಸ್ ಮಾಡೋದಕ್ಕೆ ಒಂದು ಡ್ರೈವ್, ಅದೇ ಅದನ್ನೇ ನಾವು ಮಾಡಬೇಕು ಅನ್ನೋದು ಇಂಟೆನ್ಷನ್. ಸೊ ಯಾವುದು ಸ್ಕೂಲ್ಗೆ ಸಪೋರ್ಟ್ ಆಗುತ್ತೆ ಅನ್ನೋದು. ಹೇಗೆ ಮಾಡಬೇಕು? ಬರೀ ಅವ್ರನ್ನ ನಮ್ಮ ಇದಕ್ಕೆ ಕರೆದು ಮೀಟಿಂಗ್ ಮಾಡಿದರೆ ಆಗುತ್ತಾ? ನೋ. ಅವ್ರದ್ದೇ ಮಕ್ಕಳು ಏನು ಇಲ್ಲಿ ಪ್ರಾಜೆಕ್ಟ್ಗಳನ್ನು ಅವ್ರು ಮಾಡ್ತಾರೆ, ತಯಾರಿ ಮಾಡಿರ್ತಾರೆ, ಶ ಯಾವ್ದಾದ್ರು ಸೈನ್ಸ್ ಮಾದರಿ ಆಗಿರ್ಬೋದು, ನಮ್ಮ technical based I O T based ಮಾದರಿ ಆಗಿರ್ಬೋದು, ಈ ಪ್ರಾಜೆಕ್ಟ್ಗಳನ್ನು ಅವ್ರು ನೋಡಬೇಕು. ಸೊ ಈಗಾಗಲೇ recent on fourteenth Ashishji there was a mega P T A, parent teachers meeting, where we in all ten schools we got this opportunity. So ನಾವು ಏನು ಮಾಡಿದ್ವಿ, ಹತ್ತು ಸ್ಕೂಲಲ್ಲೂ ಅದೊಂದು ಅಪಾರ್ಚುನಿಟಿ ಆಗಿ ತಗೊಂಡು ಎಲ್ಲ ಪೇರೆಂಟ್ಸ್ಗೂ ಅವತ್ತು so they have showcased it. ಅವರ ಶಾಲೆಯ ಅಲ್ಲಿ ಅವ್ರ ಶಾಲೆಯ ಮಕ್ಕಳೇನು ಕಲಿತಾ ಇದ್ದಾರೆ, ಅವ್ರು ಏನೇನ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ, ಅದು ಒಂದು. ಇನ್ನೊಂದು ಅವಾಗ ಏನಾಗುತ್ತೆ ಅವ್ರಿಗೂ ಗೊತ್ತಾಗುತ್ತೆ. ಇನ್ನೊಂದು, ನಾವು ನೀವು ಲಾಸ್ಟ್ ಟೈಮ್ ನೋಡಿದಾಗೆ ಸ್ಟೀಮ್ ಕಾರ್ನಿವಲ್, ಆ್ಯನ್ಯುವಲ್ ಕಾರ್ನಿವಲ್ ಒಂದು ಹತ್ತು ಶಾಲೆಯನ್ನ ಸೇರಿ ಒಂದು ಮಾಡ್ತೀವಿ. ಹೈಸ್ಕೂಲು ಪ್ರೈಮರಿ ನಮ್ದೇನು ಹತ್ತು ಸ್ಕೂಲ್ ಇದೆ ಅದನ್ನ ಮಾಡ್ತೀವಿ. ಅಲ್ಲಿ ಎಲ್ರಿಗೂ ಅವಕಾಶ ಸಿಗುತ್ತೆ ಕಷ್ಟ, ಒಂದು ಶಾಲೆಯಲ್ಲಿ ಹತ್ತು ಮಕ್ಕಳು ಅಥವಾ ಹದಿನೈದು ಮಕ್ಕಳು ಅಥವಾ ಇಷ್ಟು ಜನ ಕರ್ಕೊಳ್ತೀವಿ. ಬಟ್ ಎಲ್ಲ ತರಗತಿಯಲ್ಲಿರೋ ಮಕ್ಕಳಿಗೆ ಒಂದು ಕಾಂಪಿಟೇಷನ್ ಅಥವಾ ಒಂದು ಹೆಂಗೆ ನಾವು ಅಪಾರ್ಚುನಿಟಿ ಕೊಡೋದು ಅಥವಾ ಅವ್ರನ್ನೇ ಅವ್ರು ಪ್ರೆಸೆಂಟ್ ಮಾಡೋದಕ್ಕೆ ಹೆಂಗೆ ಅವಕಾಶ ಕೊಡಬೇಕು ಅಂದಾಗ, ಸೊ ಇದು ನಮ್ಮ ಏನು ಧ್ಯೇಯ ಆಗಿತ್ತು ಅಥವಾ ಇದು ನಮ್ಮ ಒಂದು ಏನು ಉದ್ದೇಶ, ಮ್ಯಾಕ್ಸಿಮಮ್ ಮಕ್ಕಳು ಪಾರ್ಟಿಸಿಪೇಟ್ ಮಾಡಬೇಕು ಅನ್ನೋದು ಮತ್ತು ಅವ್ರನ್ನ ಅವರು ಪ್ರೆಸೆಂಟ್ ಮಾಡಬೇಕು. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಮ್ಯಾಮ್ ಬಂದಿದ್ದಾರೆ, ನಂದಾ ಮ್ಯಾಮ್ ಅವರು, ಅವ್ರು ಯಾವಾಗಲೂ ಸಪೋರ್ಟ್ ಆಗಿರ್ತಾರೆ. So thank you very much ma'am. ನಾನು ಲಾಸ್ಟ್ ಇಯರಿಂದ ನೋಡ್ತಾ ಇದ್ದೀನಿ. ಆ್ಯಂಡ್ ಮ್ಯಾಮ್ ಏನೋ ಹೇಳ್ತಿರ್ತಾರೆ, ಏನಾದ್ರು ನಾವು ವಿನ್ಯಾಸ ನಾವು ಯಾವತ್ತಾರು ಸ್ಕೂಲಲ್ಲಿ ವಿಸಿಟ್ ಇದ್ದಾಗ ಏನಾದ್ರು ಪ್ರಾಬ್ಲಮ್ ಇದ್ರೆ ಅಥವಾ ಅಥವಾ ಏನಿಲ್ಲ ಅಂದ್ರೆ ಅವ್ರು ಬರೋದು ಏನು ಸಪೋರ್ಟ್ ಬೇಕಾ ಅಂತ ಕೇಳ್ತಾರೆ. That is very kind of you ma'am, thank you very much. ಯಾಕಂದರೆ ಒಂದು ಶಾಲೆಯಲ್ಲಿ it is not only that one way of communicating or ಇದು ಒಂದೇ ಥರದ್ದಲ್ಲ. ಅದ್ರ ಜೊತೆಗೆ ಟೀಚರ್ಸು.
ಆ, ಈ- ಈಗ ವಿನ್ಯಾಸು ಬೆ- ಬೇರೆ, ಈಗ ನಾವು ಬಂದಾಗ ನಮಗೆ ಗೊತ್ತಾಗುತ್ತೆ ಏನೋ ಇವರು ನಮ್ಮ ಎಲ್ ಎಲ್ ಎಫ್ ಕಡೆಯಿಂದ ಟ್ರೈನ್ ಮಾಡ್ತಾ ಇದ್ದಾರೆ ಅಂತ. ಬಟ್ ಯಾರೇ ಬಂದ್ರು ಅವ್ರಿಗೆ ಸಡನ್ ಆಗಿ ಸ್ಕೂಲ್ ಟೀಚರೇ ಅಂತ ಆಗಿದ್ದಾರೆ ಅಲ್ವಾ? ಸೊ ಎಲ್ಲರ ಜೊತೆನೂ ಅಷ್ಟು ಚೆನ್ನಾಗಿ ಹೊಂದ್ಕೊಂಡಿದ್ದಾರೆ, ಮಕ್ಕಳಿಗೆ ಹೊಂದ್ಕೊಂಡಿದ್ದಾರೆ. ಅದಕ್ಕೆ ಮೇನ್ ಏನು ಟೀಚರ್ಸ್, ಎಂಟೈರ್ ಟೀಚರ್ಸ್. ಸೊ ಈ ನೆರಳೂರು ಶಾಲೆ ಟೀಚರ್ಸು ಅಫ್ಕೋರ್ಸ್ ಏನೋ ಕೆಲವೊಂದು ಶಾಲೆಗಳಿಗೆ ಗಳಲ್ಲಿ ನಾವು ಹೋಗಿ ಒಂದು ಸ್ವಲ್ಪ ಏನೋ ಡಿಸ್ಕಸ್ ಮಾಡಿ ಆ, ಏ- ಆ, ಏನಾದ್ರು ಗ್ಯಾಪ್ಸ್ ಇದ್ರೆ ಅಥವಾ ಏನೋ ಪ್ರಾಬ್ಲಮ್ಸ್ ಇದ್ರೆ ಸಾಲ್ವ್ ಮಾಡ್ತೀವಿ. ಅದು ಯಾವತ್ತೂ ನೆರಳೂರಲ್ಲಿ ಬಂದಿಲ್ಲ. Thank you very much to all of you ma'am, thank you very much. ಅದೇ ಥರ ಆಶೀಶ್ ಸರ್ ಲಾಸ್ಟ್ ಟೈಮು ನಮಗೆ ಇನಾಗ್ರೇಷನಲ್ಲಿ ಬಂದಿದ್ರು. ಆ, ಅದಾದ್ಮೇಲೆ ನಿನ್ನೆ ಬಳಗಾರ್ನಳ್ಳಿಗೆ ನಾವು ರಿಕ್ವೆಸ್ಟ್ ಮಾಡಿದ್ವಿ. ಲಾಸ್ಟ್ ವೀಕ್ ಅವರು ಟ್ರಾವೆಲಿಂಗ್ನಲ್ಲಿದ್ದರು, ಬರೋಕೆ ಬೇರೆ ಹತ್ತು ಶಾಲೆಗೂ ನಾವು ತ್ರೀ ಎಮ್ನವ್ರನ್ನ ಕರಿತಾ ಇದ್ದೀವಿ. ಸೊ ಮಕ್ಕಳಿಗೂ ಏನಂದ್ರೆ ಒಬ್ರು ಹೊಸಬ್ರು ಟೆಕ್ನಿಕಲಿ ಏನೋ ಟೆಕ್ನಿಕಲಿ ವೆರಿ ಸ್ಟ್ರಾಂಗ್. ಸೊ ಅವರು ಮಕ್ಳು ಏನ್ ಮಾಡಿದ್ದಾರೆ ಅನ್ನೋದು ಬಂದು ನೋಡೋದು. ಆಮೇಲೆ ಮಕ್ಕಳಿಗೂ ಏನಾಗುತ್ತೆ, ಹೊಸ ಯಾರಿಗೂ ಹೊಸಬ್ರು ಅವ್ರು ಬಂದು ಲಿಸನ್ ಏನು ಕೇಳಿದಾಗ ಅವ್ರು ಏನ್ ಪ್ರಾಜೆಕ್ಟ್ ಮಾಡಿದ್ದಾರೆ ಅಥವಾ ಇದನ್ನ ಮಾಡಿದಾಗ ಅವ್ರಿಗೂ ಒಂದು ಉತ್ಸಾಹ ಬರುತ್ತೆ ಅನ್ನೋದು. ಇವತ್ತು ಆಕ್ಚುಲಿ ಅವರು ನಿನ್ನೆ ಬಂದಿದ್ರು, ಇವತ್ತು ಬರೋಕ್ಕಾಗುತ್ತೆ ಎಲ್ಲ ನೋಡ್ತೀನಿ ಅಂತ ಹೇಳಿದ್ರು. But thank you. So the entire support on behalf of Ashish ji, I will also thank whole three M three M C S R team as well. So ಅದೇ ರೀತಿ ನಮ್ಮ ಸ್ಟಾಫ್ ವಿನ್ಯಾಸ ಆಗಿರ್ಬೋದು, ನಾರಾಯಣ ಸ್ವಾಮಿ, ಪ್ರವೀಣ್. ಸೊ ಎಲ್ಲ ಶಾಲೆಯಲ್ಲೂ ಅವರು ಒಂದು ಟೀಮ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. Because of this ಏನೋ ಆ ತಂಡವಾಗಿ ವರ್ಕ್ ಮಾಡ್ತಾ ಇದ್ದಾರಲ್ವಾ, ಸೊ ಅದಕ್ಕೆ ಇವೆಲ್ಲ ಪ್ರೊಡಕ್ಟಿವ್ ವರ್ಕ್ ಆಗ್ತಾ ಇದೆ. ಸೊ ನಿಮ್ಗೆಲ್ರಿಗೂ ಈಗ ಪ್ರೈಸಸ್ ಅಂತೂ ಕೊಡ್ತಾರೆ, ಬಟ್ ಎಲ್ಲರೂ ಇಷ್ಟು ಮಕ್ಕಳಲ್ಲಿ ನಾನು ನೋಡಿದೆ ಹೋದ ವರ್ಷ ಸ್ವಲ್ಪ ಏನಂದ್ರೆ ನಾನು ಮಾತಾಡುವಾಗ ಅದು ವಿನ್ಯಾಸ ನಿಮ್ ಸರ್ಗೆ ಹೇಳಿದ್ದೆ, ಎಕ್ಸ್ಪ್ಲನೇಷನ್ ಅಥವಾ ಇದು ಇದೆಯಲ್ವಾ, ಇನ್ನೊಂದು ಸ್ವಲ್ಪ ಅವರು ಜಾಸ್ತಿ ಮಾಡ್ಬೇಕಿತ್ತು ಅಥವಾ ಇನ್ನೂ ಅಷ್ಟು ಕಾನ್ಫಿಡೆನ್ಸ್ ಇಲ್ಲ ಅಂತ. ಬಟ್ ಈ ಸತಿ ಆಶೀಶ್ ಸರ್ ಹೇಳ್ತಾ ಇದ್ರು, ಎಷ್ಟು ಚೆನ್ನಾಗಿ ಅವ್ರು ನಮ್ಗೆ ಕೇಳ್ತಾ ಇದ್ದಾರೆ, ಸರ್ ನಿಮ್ಗೆ ಏನೋ ಡೌಟ್, ನಾನೊಂದು ಪ್ರಶ್ನೆ ಕೇಳಲ್ಲ ಅಥವಾ ನಿಮ್ಗೆ ಏನ್ ಡೌಟ್ ಇದೆ, ನಿಮ್ದೇನ್ ಕ್ವಶನ್, ಆಮೇಲೆ ಅದನ್ನ ಅರ್ಥ ಮಾಡ್ಕೊಂಡಿದ್ದಾರೆ. ಸೊ that's what the ಏನು ಒಂದು ಲರ್ನಿಂಗ್ ಆಗಿದೆ ಅಥವಾ ಒಂದು ಕಲಿಕೆ ಆಗಿದೆ ಅನ್ನೋದನ್ನ ತುಂಬಾ ಖುಷಿ ಆಯ್ತು. Thank you, thank you very much.
आ, तो जैसा सर ने बोला तो थोड़ा मुझे समझ आया। प्रेजेंटेशन सबका बहुत अच्छा था, सबका प्रोजेक्ट्स बहुत यूनिक थे, बहुत डिफरेंट थे और ऐसे ही सोचते रहिए ना। आप देखो, साइंस जो हमारे अंदर क्यूरियोसिटी होती है, जो हम प्रॉब्लम फेस करते हैं, उसको सॉल्व करना ही साइंस को आगे लेके जाता है। करेक्ट है? आज से बहुत साल पहले हम अच्छे से ट्रैवल नहीं कर पा रहे थे, तो किसी ने गाड़ी के बारे में सोचा, फिर गाड़ी में कुछ प्रॉब्लम आती थी तो टायरलेस ट्यूब के बारे में सोचा। तो थ्री एम भी यही करता है, मैं भी वही करता हूँ, हर साइंटिस्ट यही करता है कि हम अपनी जिंदगी को और आसान कैसे बना सकते हैं। ठीक है, तो ऐसे सोचते रहना है, सर लोगों का सपोर्ट लेना है, टीचर्स का सपोर्ट लेना है और आगे बढ़ते जाना है। एक स्टोरी मैं प्रदीप जी को पिछले साल मैंने शायद सुनाई थी, कुछ बच्चों ने सुनी होगी। आपने सबने डॉक्टर एपीजे अब्दुल कलाम का नाम सुना है?
उनकी एक स्टोरी पढ़ी है मैंने, when he was in fourth और फिफ्थ क्लास, जब वो चौथी या पांचवी में थे, तो उनके एक टीचर ने उनसे एक सिंपल सा क्वेश्चन या उनके क्यूरियोसिटी को जगाया कि प्लेन कैसे उड़ता है। तो पक्षी को देख के वो उनको बता रहे थे कि वो पक्षी कैसे उड़ता है, वैसे प्लेन उड़ता है, उसमें ये होता है, उसमें वो होता है। तो एक छोटी सी क्यूरियोसिटी से ए पी जे अब्दुल कलाम इतने बड़े साइंटिस्ट बन गए। करेक्ट है? आप उनके बारे में पढ़ेंगे तो उन्होंने ऐसी ऐसी चीजें बनाई जिसके कारण इंडिया आज बहुत बड़ी पावर है, स्पेस में, डिफेंस में, बहुत सारी चीजों में। तो हमें भी अपने अंदर की क्यूरियोसिटी को जगा के रखना और उसमें काम करते जाना, ठीक है? तो ऐसे ही काम करते रहिए। And thanks to Pradeep sir, thanks to madam, thanks to all of you madam. आप सबके सपोर्ट से ही बच्चे आगे बढ़ पा रहे हैं, है ना? तो इनको ऐसे ही नर्चर हम करते रहेंगे तो I am sure they will also become someday a big scientist and a big inventor for our country. Thank you very much.
ವೇದಿಕೆ ಮೇಲಿರ್ತಕ್ಕಂಥ ಮುಖ್ಯೋಪಾಧ್ಯಾಯರಿಗೆ, ಹಾಗೆ ಪ್ರದೀಪ್ ಸರು, ಆಸಿಫ್ ಅಗರ್ವಾಲ್ ಸಾರು, ಆಗ ಹಾಗೆ ನನ್ನ ಎಲ್ಲ ಶಿಕ್ಷಕರಿಗೂ, ಹಾಗೆ ನನ್ನ ಮುದ್ದಿನ ಮಕ್ಕಳಿಗೂ, ಈ ಸಂದರ್ಭದಲ್ಲಿ ಏನಂದರೆ ನಮ್ಮ ಶಾಲೆಯಲ್ಲಿ ಏನು ಎಕ್ಸಿಬಿಷನ್ ನಡೆದಿದೆ, ಆ ಎಕ್ಸಿಬಿಷನ್ನು ಮುಂದೆ ಜನ್ರೇಷನ್ಗೆ ತುಂಬ ಯೂಸ್ ಆಗುತ್ತೆ, ಯೂಸ್ಫುಲ್ ಆಗಿದೆ ಅಂತ ಅನಿಸ್ತು. ಮಕ್ಕಳೆಲ್ಲ ಈ ದಿನ ತುಂಬ ತುಂಬ ಚೆನ್ನಾಗಿ ಎಕ್ಸ್ಪ್ರೆಷನ್ ಮಾಡಿದ್ದಾರೆ. ಇದಕ್ಕೆಲ್ಲ ಬುನ ಬುನಾದಿ ಮಾಡಿರ್ತಕ್ಕಂಥ ನಮ್ಮ ವಿನ್ಯಾಸ್ ಸರ್ಗೆ ಈ ದಿನ ನಾನು ಅಪ್ರಿಷಿಯೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಅವರೆಷ್ಟು ಎಫರ್ಟ್ ಹಾಕಿ ಈ ಪ್ರಾಜೆಕ್ಟ್ ಮಾಡಿದ್ದಾರೆ ಅಂದರೆ, ಮುಂದೆ ನಮ್ಮ ಯಾವುದು ಸಂದರ್ಭದಲ್ಲಿ ಬಸ್ಸಿಗೆ ಯಾವ ಥರ ಬೆಂಕಿ ಹಚ್ಕೊಂಡು ಯಾವ ಥರ ಜನ ನರಳಾಡಿ ಸತ್ತರು, ಮತ್ತು ಹಾಗೆ ಬಂದರೆ ಈಗ ನೀರು ಪೊಲ್ಯೂಷನ್ನು ಪೊಲ್ಯೂಷನ್ ಯಾವ ಥರ ಕಂಟ್ರೋಲ್ ಮಾಡ್ಬೋದು, ಮತ್ತು ಹಾಗೆ ಈಗ ಏನು ಅಂದರೆ ಮೊನ್ನೆ ಈ ಗ್ರೌಂಡಲ್ಲಿ ನಡೀತಲ್ವಾ, ಎಲ್ಲ ಜನ ಎಲ್ಲ ಬಸವನಗುಡಿ ಎಲ್ಲ ಸೇರಿಕೊಂಡು ಅಲ್ಲೆಲ್ಲ ಹೇಗೆ ಜನ ಸತ್ತರು, ಅದೆಲ್ಲ ಪ್ರಾಜೆಕ್ಟನ್ನ ಯಾವ ಥರ ಮಾಡಿದ್ದಾರೆ ಅಂದರೆ ಮುಂದೆ ಯಾರಿಗೂ ಎಲ್ರಿಗೂ ಯೂಸ್ ಆಗಬೇಕು, ಯಾರು ಸಾಯಬಾರ್ದು ಅನ್ನೋ ಉದ್ದೇಶದಿಂದ ಮಾಡಿದ್ದಾರೆ. ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಆ ಪ್ರಾಜೆಕ್ಟ್ನ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಈ ಇಷ್ಟಕ್ಕೆಲ್ಲ ಕಾರಣರಾಗಿರ್ತಕ್ಕಂಥ ನಮ್ಮ ವಿನ್ಯಾಸ್ ಸರ್ಗೆ ಈ ಸಂದರ್ಭದಲ್ಲಿ ದೇವರು ಒಳ್ಳೆ ಆಯುರ ಆರೋಗ್ಯ ಕೊಟ್ಟು ಇನ್ನೂ ಎಫರ್ಟ್ ಹಾಕಿ ಮಕ್ಕಳಿಗೆ ಒಳ್ಳೆಯದು ಪ್ರಾಜೆಕ್ಟ್ ಮಾಡಲಿ ಅಂತ ತಿಳಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ತುಂಬ ಚೆನ್ನಾಗಿ ನಮಗೆ ಗ್ರಾಮೀಣ ಪ್ರದೇಶದಲ್ಲೂ ಸಹ ನಮ್ಮೆಲ್ಲ ಮಕ್ಕಳು ಸಹ ಎಲ್ಲ ಪ್ರಯೋಗಗಳಲ್ಲಿ ಪಾಲ್ಗೊಳ್ಬಹುದು ಮತ್ತು ಎಲ್ಲ ವಿಚಾರಗಳನ್ನು ತಿಳ್ಕೋಬೇಕು ತಿಳ್ಕೋಬಹುದು ಅಂತ ನಮಗೆ ಅವಶ್ಯಕತೆ, ನಮ್ಮ ಮಕ್ಕಳ ಅವಶ್ಯಕತೆಗಳಿಗೆ ಅನುಕೂಲ ಮಾಡಿಕೊಟ್ಟಂತಹ ತ್ರೀ ಎಂ ಸಂಸ್ಥೆಯವರಿಗೆ ಧನ್ಯವಾದಗಳನ್ನು ಹೇಳ್ತಾ, ನಮ್ಮ ವಿನ್ಯಾಸ್ ಸರ್ ಅವರು ತುಂಬ ಚೆನ್ನಾಗಿ ಮಕ್ಕಳಿಗೆ ತುಂಬ ಸಾವಧಾನವಾಗಿ ಒಂದು ಚೂರು ಅವರು ಕೋಪನೇ ಮಾಡ್ಕೊಳ್ಳಲ್ಲ. ತುಂಬ ಚೆನ್ನಾಗಿ ಮಕ್ಕಳಿಗೆ ಅವ್ರಿಗೆ ಅರ್ಥ ಆಗೋ ರೀತಿಯಲ್ಲಿ ಮತ್ತೆ ಯಾವ ರೀತಿ ಅವ್ರಿಗೆ ಹೇಳ್ಕೊಟ್ರೆ ಬರುತ್ತೆ ಅಂತ ಅವರು ಅನುಭವವನ್ನು ಪಡ್ಕೊಂಡು ತುಂಬ ಚೆನ್ನಾಗಿ ಪ್ರಯೋಗಗಳನ್ನೆಲ್ಲ ಮಕ್ಕಳ ಕೈಯಲ್ಲೇ ಮಾಡಿಸಿದ್ದಾರೆ. ಅದು ನನಗೆ ತುಂಬ ಸಂತೋಷ ಆಗಿದ್ದು ಅಂದರೆ, ಇವಾಗ ನಡೆದಂತಹ ಅನಾಹುತಗಳನ್ನೇ ತಗೊಂಡು ಅದಕ್ಕೆ ಆ ಪ್ರಯೋಗಗಳಿಂದ ಯಾವ ರೀತಿ ನಾವು ಅನಾಹುತಗಳಾಗ್ದಿರ ತಡಿಬಹುದು ಅಂತ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ನಮಗೆ ತುಂಬ ಇಷ್ಟ ಆಯಿತು. ಮಕ್ಕಳು ಅಷ್ಟೇ ತುಂಬ ಫ್ಲೂಯೆಂಟಾಗಿ ಕೇಳ್ತಾ ಇದ್ರು, ಒಂದು ಚೂರು ಅವರು ಕದಲಿಲ್ಲ. ಯಾವುದೇ ನಮ್ಮನ್ನೇ ಕ್ವಶನ್ ಕೇಳ್ತಾರೆ ಮಕ್ಕಳು. ಅಷ್ಟು ಚೆನ್ನಾಗಿ ನಮ್ಮ ವಿನ್ಯಾಸ್ ಸರ್ ಅವರು ತುಂಬ ಚೆನ್ನಾಗಿ ಕಲಿಸಿದ್ದಾರೆ. ಇನ್ನೂ ಮುಂದೆ ಸಹ ನಮಗೆ ನಮ್ಮ ಮಕ್ಕಳಿಗೆ ಇಂಥ ಅವಕಾಶಗಳು ಹೆಚ್ಚು ಬರಲಿ ಅಂತ ನಾನು ಕೇಳ್ಕೊಳ್ತೀನಿ. ಮತ್ತೆ ಇನ್ನೂ ತುಂಬ ಚೆನ್ನಾಗಿ ಹೇಳ್ಕೊಡ್ಬೇಕು. ಮತ್ತೆ ಹೇಳ್ಕೊಡ್ತಾನೂ ಇದ್ದಾರೆ ಅವರು. ಐದೂವರೆ ಆರು ಗಂಟೆ ಆದರೂ ಇಲ್ಲೇ ಇರ್ತಾರೆ ಸರ್. ನನಗಂತೂ ತುಂಬ ಖುಷಿ ಆಗುತ್ತೆ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಒಂದು ಪ್ರಯೋಗಕ್ಕಿಂತ ಇನ್ನೊಂದು ಪ್ರಯೋಗ ತುಂಬ ಚೆನ್ನಾಗಿದೆ. ಮತ್ತೆ ನೀವು ಯಾಕಪ್ಪ ಇಷ್ಟು ಅವಶ್ಯಕತೆ ಅವಕಾಶಗಳನ್ನ ಕಲ್ಪಿಸ್ಕೊಡ್ತಾ ಇದ್ದಾರೆ, ಇಷ್ಟೆಲ್ಲ ದುಡ್ಡು ಖರ್ಚು ಮಾಡ್ತಾ ಇದ್ದಾರೆ ಅಂದ್ರೆ, ನೀವು ಸಹ ಮುಂದೆ ಉತ್ತಮ ಪ್ರಯೋಗಗಳನ್ನ ಮಾಡಲಿ, ಮತ್ತೆ ನಿಮ್ಮ ಜೀವನ ಜೀವನದ ರೀತಿ ನೀತಿಗಳು ಮತ್ತೆ ನಿ ಜೀವನವನ್ನ ತುಂಬಾ ಚೆನ್ನಾಗಿ ರೂಪಿಸ್ಕೊಳ್ಳಿ. ನಮ್ಮ ಭಾರತದಲ್ಲಿ ಎಲ್ಲರೂ ಸಹ ಎಲ್ಲ ಅವಕಾಶಗಳು ಎಲ್ಲರಿಗೂ ಸಿಗಬೇಕು ಅನ್ನೋದೇ ಒಂದು ಅವರ ಅಭಿಪ್ರಾಯ ಆಗಿರುತ್ತೆ. ಎಲ್ಲ ಅವಕಾಶಗಳು ಎಲ್ಲ ಮಕ್ಕಳಿಗೂ ಸಿಗ್ಬೇಕು. ಇಷ್ಟೊಂದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನಿಮ್ಗೆ ಸೈನ್ಸ್ ಲ್ಯಾಬು ಎಷ್ಟು ಚೆನ್ನಾಗಿ ಅದು ಎಲ್ಲ ನೋಡಿ, ಪ್ರಯೋಗಗಳನ್ನ ನೋಡಿದ್ರೆ ನೀವು ಮಾಡಿದಂತಹ ಪ್ರಯೋಗಗಳು, ನೀವು ಇಲ್ಲಿ ಹೇಳಿದಂತಹ ಒಂದು ರೀತಿ ನೋಡಿದ್ರೆ ನನಗೆ ತುಂಬಾ ಖುಷಿ ಆಯ್ತು. ಇನ್ನು ಮುಂದೆ ಇನ್ನೂ ಸಹ ಹೆಚ್ಚು ವಿಷ ವಿಷಯಗಳನ್ನ ನೀವು ತಿಳ್ಕೊಂಡು ನಮ್ಮ ಭಾರತಕ್ಕೆ ಉತ್ತಮ ಪ್ರಜೆಗಳು ಆಗ್ಬೇಕು ಅನ್ನೋದೇ ನನ್ನ ಒಂದು ಉದ್ದೇಶ. ಎಲ್ಲ ಮಕ್ಕಳು ಸಹ ತುಂಬಾ ಚೆನ್ನಾಗಿ ಕಲಿಬೇಕು. ಮತ್ತೊಂದ್ಸಲ ನಾನು ವಿನ್ಯಾಸ್ ಸರ್ ಅವ್ರಿಗೂ ಸಹ ಮತ್ತೆ ತ್ರೀ ಎಂ ಕಂಪನಿ ಸಂಸ್ಥೆಯವರಿಗೂ ಸಹ ಧನ್ಯವಾದಗಳನ್ನ ಹೇಳ್ತೀನಿ.
ನೀವೆಲ್ಲ ಯಾರು ಹೇಳಿ? Respected dignitaries on the stage, ಇವರೆಲ್ಲ ನೀವೆಲ್ಲ ಯಾರು ಹೇಳಿ? Upcoming future scientist of our country. ಅರ್ಥ ಆಯ್ತಾ? ನೀವು ಇಂಜಿನಿಯರ್ಸ್ ಆಗ್ಬೋದು, ಡಾಕ್ಟರ್ಸ್ ಆಗ್ಬೋದು. ಯಾವಾಗ ಇವ್ರು ಇದು ಬರೋ ಮುಂಚೆ, ಇದು ಬಂದ್ಮೇಲೆ ನಮ್ಮ ಶಾಲೆಗೆ ನಿಮಗೆ ಏನು ಚೇಂಜ್ ಆಗಿದೆ? ನಿಮ್ಮ ಒಂದು ಗುರಿ ಚೇಂಜ್ ಆಗಿದೆ. Most of the students of our school in future may become scientist of our country, sir, because of N G Os mostly. To be honest to be honest what I am saying, sir, science was there, science is there in our school, but that was in coma stage. You people have given life to life to science, really, to be frank, to be honest. ವಿನ್ಯಾಸ ಬಂದಾಗಿಂದ ನಮ್ಮ ಶಾಲೆಯಲ್ಲಿ ಈ ಸೈನ್ಸ್ನ ಮತ್ತೆ ಈ ಆಕ್ಟಿವಿಟೀಸ್ನ ನಿಮ್ಮ ಒಂದು ಏಮ್ನ ನಿಮ್ಮ ಒಂದು ಗುರಿನ ಏನಾಗಿದೆ ಕಂಪ್ಲೀಟ್ ಚೇಂಜ್ ಆಗಿದೆ. ಸೋಷಿಯಲ್ ಬಿಲೀಫ್ಸು, ಸೂಪರ್ಸ್ಟಿಷಿಯಸ್ ಬಿಲೀಫ್ಸು, ಬ್ಲೈಂಡ್ನೆಸ್ ದೂರ ಆಗುತ್ತೆ ಸೈನ್ಸಿಂದ. ಮತ್ತೆ ನೀವು ಇದೇ ಥರ ಆಸಕ್ತಿಯಿಂದ, ಇದೇ ಥರ ಇಂಟ್ರೆಸ್ಟಿಂದ ಸರ್ನ ಫಾಲೋ ಮಾಡ್ತಾ ಇದ್ರೆ, ಮತ್ತೆ ನಮ್ಮ ಪ್ರದೀಪ್ ಸರ್ನ ಫಾಲೋ ಮಾಡ್ತಾ ಇದ್ರೆ, ಮತ್ತೆ ರಜನಿ ರಜನಿ ಮೇಡಮ್ ಇದ್ದಾರೆ, ಈ ಎಲ್ಲ ಸ್ಟಾಫ್ ಇದೆ. ನೀವು ನಮ್ಮ ಜೊತೆಯಲ್ಲಿ ಅವ್ರ ಜೊತೆಯಲ್ಲಿ ಇದೇ ತರ ನೀವು ಹೋಗ್ತಾ ಇದ್ರೆ ಒನ್ ಡೇ ನೋಡಿ ಮ್ಯಾಮ್, ಎ ಪಿ ಜೆಗೆ ಸರ್ ಸಿ ವಿ ರಾಮನ್ಗೆ ಇದೆಲ್ಲ ಇರಲಿಲ್ಲ ಇತ್ತಾ ಸರ್? ಅವ್ರೇನು ನಿಮ್ಮ ನಿಮ್ಗೆಲ್ಲ ಇದೆ ಅಮ್ಮ, ನಿಮ್ ಪ್ರತಿಯೊಂದು ನಿಮ್ಗಿದೆ. ಅವ್ರಿಗೇನು ಇಲ್ದಿರ ಅವ್ರು ತುಂಬಾ ಅಷ್ಟು ಅಷ್ಟು ದೂರ ಹೋದ್ರು. ಅವರು ನಮ್ಮ ಇಡೀ ವರ್ಲ್ಡಲ್ಲಿ ಅವ್ರು ಫೇಮಸ್ ಆದ್ರು without any foundation, without any base, just because of curiosity. ನಿಮ್ ನಿಮ್ಗೆ ಏನಿದೆ ಗೊತ್ತಾ? ನಿಮ್ಗೆ ಸೋರ್ಸ್ ಇದೆ, ನಿಮ್ಗೆ ಟ್ಯೂಟರ್ಸ್ ಇದ್ದಾರೆ, ನಿಮ್ಗೆ ಪ್ರಾಜೆಕ್ಟ್ಸ್ ಇದೆ, ನಿಮಗೆ ಒಂದು ಇದಿದೆ ಅಮ್ಮ, ನಿಮ್ಗೆ ಒಂದು ಸೋರ್ಸ್ ಇದೆ. One day if you keep on working in the same stream, definitely within a span of ten to twenty years we can see you in ISRO. ನನ್ನ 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 my personal aim ಏನು ಗೊತ್ತಾ? ಒಂದು ಡ್ರೀಮ್ ನಮ್ದು, whenever we talk about space missions, we talk about NASA, then we come to ISRO. In two in two zero five zero, first we should talk about ISRO, then we should talk about NASA. It's it's all because it's all in your hands. ನೀವು ಮಾಡ್ಬೋದು. ನಮಗೆಲ್ಲ ನಾವು ಗೈಡ್ ಮಾಡ್ತೀವಿ. ಇಲ್ಲಿರೋ ಟೀಚರ್ಸು, ಅಲ್ಲಿರೋ ಗೈಡ್, ನಿಮಗೆಲ್ಲ ಗೈಡ್ ಮಾಡ್ತೀವಿ. ನೀವು ಎಫರ್ಟ್ಸ್ ಹಾಕಿದ್ರೆ one day you can reach there. Thank you sir. Thanks a lot Pradeep sir, thanks.
STEAM Empowerment Program uh, is a very good program uh, where the kids are uh, learning about science, technology. They are becoming more curious, they are becoming more confident. They are presenting their concept so nicely. The, the enthusiasm is so amazing that uh, like I feel proud of this program and to be associated with this program. So thanks to all the people who are supporting this program, the local uh, panchayat team, the school, the block education officers, the uh, the foundation, the uh, L L, uh, L L F Foundation, and three M, uh, where I belong to. And uh, this is a great program, and I really hope that this is replicated across the state, across the nation, and make our kids more curious, more confident, and more interested towards the science. Thank you.
ದಿನ ನಮ್ಮ ಶಾಲೆಯಲ್ಲಿ ತ್ರೀ ಎಂ ಸ್ಟೀಮ್ Empowerment programme L L B ಕಡೆಯಿಂದ ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಇದರಲ್ಲಿ ಏನಿದೆ ಅಂದರೆ, ಮಕ್ಕಳಿಗೆ ಎಕ್ಸಿಬಿಷನ್ ಮಾಡಿದ್ದಾರೆ. ಆ ಎಕ್ಸಿಬಿಷನಲ್ಲಿ ಮುಂದಿನ ಭವಿಷ್ಯಕ್ಕೆ ನಮಗೆ ಯಾವ ಥರ ಮಾರ್ಗದರ್ಶನ ಬೇಕು ಅನ್ನೋದನ್ನ ನಮ್ಮ ಪ್ರದೀಪ್ ಸರು ಮತ್ತು ವಿನ್ಯಾಸ್ ಸರು ತುಂಬ ಚೆನ್ನಾಗಿ ಅವ್ರ ಎಫರ್ಟ್ ಎಷ್ಟಿದೆಯೋ ಅಷ್ಟು ಹಾಕ್ಬಿಟ್ಟು ಫಿಫ್ತ್ ಸ್ಟ್ಯಾಂಡರ್ಡಿಂದನೂ ಸಿಕ್ಸ್ತು, ಸೆವೆಂತ್, ಏಯ್ತ್ ಸ್ಟ್ಯಾಂಡರ್ಡ್ ತನಕ ಮುಂದಿನ ಭವಿಷ್ಯದ ಬಗ್ಗೆ ಏನು ಎಕ್ಸಿ ಎಕ್ಸಿಬಿಷನಲ್ಲಿ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಯಾವ ಥರ ನಾವು ಅದನ್ನ ಅಳವಡಿಸ್ಕೊಬೇಕು ಅಂದರೆ, ಈಗ ನಮಗೆ ತಿಳಿದಿರ್ತಕ್ಕ ನಮ್ಮ ದೇಶದಲ್ಲಿ ನಡೆದಿರ್ತಕ್ಕಂಥ ಘಟನೆ ಯಾವ ಥರ ಅಂದರೆ, ಈಗ ಬಸ್ನಲ್ಲಿ ಇರ್ಬೋದು, ಬಸ್ಸಲ್ಲಿ ಎಲ್ಲ ನಿದ್ದೆ ಮಾಡಿರ್ತಾರೆ. ಆ ನಿದ್ದೆ ಮಾಡಿರೋಗೆ ಸಡನ್ನಾಗಿ ಅನಾಹುತ ಆಗ್ಬಿಡುತ್ತೆ. ಆ ಅನಾಹುತನ ಯಾವ ಥರ ತಪ್ಪಿಸಿ ನಮ್ಮ ಜೀವಗಳನ್ನ ಉಳಿಸ್ಕೋಬೋದು, ಅದ್ರ ಬಗ್ಗೆ ತುಂಬ ಚೆನ್ನಾಗಿ ಅವ್ರು ಎಫರ್ಟ್ ಹಾಕಿ ಮಾಡಿರೋ ಪ್ರಾಜೆಕ್ಟ್ ಯೂಸ್ ಮಾಡಿಕೊಂಡ್ರೆ ನಮ್ಮ ದೇಶಕ್ಕೆ ಒಂದು ಒಳ್ಳೆ ಯೂಸ್ ಆಗುತ್ತೆ ಅಂತ ಹೇಳೋಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ನಮ್ಮ ಸ್ಕೂಲು ನಮ್ಮ ಹೆಮ್ಮೆ. ನಾನು ಮೊದಲು ಏನಂದರೆ, ಸರ್ ವಿನ್ಯಾಸ್ ಸರು ಮತ್ತು ಪ್ರದೀಪ್ ಸರ್ ಬಂದು ಕೇಳಿದಾಗ ಸ್ವಲ್ಪ ಯೋಚನೆ ಮಾಡಿದೆ. ನಾನು ಈ ಈ ಸ್ಕೂ ಈ ಸ್ಕೂಲಲ್ಲಿ ಹೊಸ ಶಾಲೆನ ನಮ್ಮ ಏನು ಎಂ ಪಿ ಪಿ ಕಡೆಯಿಂದ ಅರವತ್ತು ಲಕ್ಷ ಏನು ಹಾಕಿ ಮಾಡಿರೋ ಶಾಲೆನ ಈ ರೂ ಈ ರೂಮ್ಗೆ ಬೇಕು ನಮ್ಮ ಪ್ರಾಜೆಕ್ಟ್ ಮಾಡೋಕೆ ಅಂದಾಗ ನಾನು ಯೋಚನೆ ಮಾಡಿದೆ, ಅಯ್ಯೋ ಈ ಪ್ರಾಜೆಕ್ಟ್ ಯಾವ ಥರ ಇರುತ್ತೆ ಏನೋ, ಯೂಸ್ ಆಗುತ್ತೋ ಇಲ್ವಾ ಅಂತ. ಆಮೇಲೆ ಅಂದ್ಕೊಂಡೆ, ಇಷ್ಟು ಯೂಸ್ಫುಲ್ ಇರೋದನ್ನ ಮಾಡೋದನ್ನ ನಾನು ಈ ದಿನ ತಿಳ್ಕೊತಾ ಇದ್ದೀನಿ, ಎಷ್ಟು ಯೂಸ್ ಆಗುತ್ತೆ ಅಂತ ನಾನು ಈ ಸಮಯದಲ್ಲಿ ಅದನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಎಲ್ಲ ಮಕ್ಕಳಿಗೆ ಮಾಡಿರ್ತಕ್ಕಂಥ ಈ ಪ್ರಾಜೆಕ್ಟು ಎಲ್ಲ ಮಕ್ಕಳಿಗೆ ಆಗಲಿ, ಎಲ್ಲ ನಮ್ಮ ದೇಶಕ್ಕಾಗಲಿ ಒಂದು ಒಳ್ಳೆ ವಿಷಯ ತಿಳಿಸೋ ಹಾಗೆ ಮಾಡ್ತಕ್ಕಂಥ ನಮ್ಮ ಎಲ್ ಎಲ್ ಬಿ ಅವರ ಕಡೆಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಇನ್ನು ಮುಂದಿನ ದಿನಗಳಲ್ಲಿ ಈ ಥರ ಒಳ್ಳೆ ಒಳ್ಳೆ ಪ್ರಾಜೆಕ್ಟ್ನ ತಂದು ಮಕ್ಕಳಿಗೆ ಯೂಸ್ ಆಗಲಿ ಮತ್ತು ದೇಶಕ್ಕೆ ಯೂಸ್ ಆಗಲಿ ಅಂತ ತಿಳಿಸ್ತಾ ನಾನು ಎರಡು ಮಾತುಗಳನ್ನ ಇಷ್ಟ.
ಈ ದಿನ ನಮ್ಮ ನೆರಳೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಗೆ ಭೇಟಿ ನೀಡಿ ಮಕ್ಕಳು ಅವರು ಸ್ವಂತ ಒಂದು ಬುದ್ಧಿಯನ್ನು ಉಪಯೋಗಿಸಿ ಒಂದು ಟೆಕ್ನಾಲಜಿಯನ್ನು ಉಪಯೋಗ ಮಾಡಿಕೊಂಡು ಏನೇನೆಲ್ಲ ಉಪಯೋಗವನ್ನು ಪಡ್ಬೋದು ಪಡಿಬೋದು ಅಂತೇಳಿ ಹಲವಾರು ಒಂದು ಟೆಕ್ನಾಲಜಿ ಬೇಸ್ಡ್ ಒಂದು ಮಾಡಲ್ಸನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಲ್ಸನ್ನು ಅವರು ಮಾಡಿದ್ದಾರೆ. ಮತ್ತು ಅದೇ ಥರ ಆ ಮಾಡಲ್ಸ್ ಬಗ್ಗೆ ಮಕ್ಕಳು ಎಕ್ಸ್ಪ್ಲೈನ್ ಕೂಡ ತುಂಬ ಚೆನ್ನಾಗಿ ಮಾಡಿರ್ತಾರೆ. ಇದರಿಂದ ಮಕ್ಕಳಲ್ಲಿ ಒಂದು ವೈಜ್ಞಾನಿಕ ಒಂದು ಮನೋಭಾವವನ್ನು ನಾವು ಬೆಳೆಸ್ಬೋದು. ಮತ್ತು ಟೆಕ್ನಾಲಜಿ, ಇವತ್ತಿನ ಒಂದು ಯುಗದಲ್ಲಿ ಟೆಕ್ನಾಲಜಿ ಅಂತಕ್ಕಂಥದ್ದು ತುಂಬ ಪರಿಣಾಮಕಾರಿಯಾಗಿ ಇರೋದ್ರಿಂದ ಇದು ಮಕ್ಕಳಿಗೆ ತುಂಬ ಒಂದು ಟೆಕ್ನಾಲಜಿಯನ್ನು ಬಳಕೆ ಮಾಡೋದಕ್ಕೆ ಒಂದು ವೇದಿಕೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ.